40 ವರ್ಷಗಳ ಪರಿಚಯ ನಾವು ನಮ್ಮ ಶ್ರೀನಿವಾಸ ಅವರು ಒಂದೇ ಊರು. ಒಂದ್ಸಲ ಒಂದು ಇಲ್ಲ, ನನಗನ್ನ ಚಿಕ್ಕವರು, ತುಂಬ ಚಿಕ್ಕವರು ನನಗನ್ನ. ಹೌದು, ಒಂದು ಕಾರ್ಯಕ್ರಮ ಇತ್ತು, ಒಂದು ಬಡವರಿಗೆ ಮಕ್ಕಳಿಗೋಸ್ಕರ ಒಂದು ಮಾಡಿದ್ದೊಂದು ಕಾರ್ಯಕ್ರಮ. ನೀವು ನಂಬ್ತೀರೋ ಇಲ್ಲೋ, ಒಂದು 400 ಜನ ಬಂದಿದ್ರು. ಸರ್, ನಿಮ್ಮೊಬ್ಬರದೇ ಇರಲಿ ಊಟದ್ದೆಲ್ಲ ಖರ್ಚು ಅಂತೇಳಿ 400 ಜನಕ್ಕೆ ಊಟಕ್ಕೆ ಮಕ್ಕಳಿಗೆ ಎಲ್ಲ ಬಂದು ಬಡಿಸಿ ಮಾಡಿ ಒಂದು ಅದ್ಭುತವಾದ ಒಂದು ಸ್ನೇಹ ಜೀವಿ. ಈಗಲೂ ಅಷ್ಟೇ, ಯಾರಿಗನ್ನ ಒಂಚೂರೇನ ಕಷ್ಟ ಇದು ಏನಂದರೆ ನಾನು ಇದ್ದೀನಿ ಅಂತೇಳಿ ಮುಂದೆ ಬರ್ತಾರೆ. ಒಂದು ಅದ್ಭುತವಾದ ಸ್ನೇಹಜೀವಿ ನಮ್ಮ ಶ್ರೀನಿವಾಸ. Thank you Srinivas. ಒಂದು ಪ್ರೇಮಲತಾ ಸಿಸ್ಟರು, ನಾವು ಶ್ರೀನಿವಾಸು ನಾವೆಲ್ಲ ಒಂದು ರೂಟಲ್ಲೆಲ್ಲ ಬಂದಿದ್ದು. ಪ್ರೇಮಲತಾ ಸಿಸ್ಟರ್ ಈ ಥರ ಹುಟ್ಟುಹಬ್ಬ ಮಾಡ್ತಾ ಇದ್ದೀವಿ ಅಂತೇಳಿ ಎಲ್ಲಿ ಸರ್ ಇಂಥ ಕಡೆ ಖಂಡಿತವಾಗ್ಲೂ ಬರ್ತೀನಿ ಅಂತ. ತುಂಬ ಬ್ಯುಸಿ, ಸ್ವಲ್ಪ ಸಂಘಟನಾ ಹೋರಾಟಗಾರರು, ಅದರಲ್ಲೂ ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಒಂದು ಗುರುತಿಸ್ಕೊಂಡಿರೋರು. ಆದರೂ ಇಂಥ ಒಂದು ಕಾರ್ಯಕ್ರಮಕ್ಕೆ ಕರೆದಾಗ ಬಂದಿದ್ದಕ್ಕೆ ಧನ್ಯವಾದಗಳು ತಮಗೆ. Thank you.
ಅಣ್ಣ ಏನು ಹೇಳ್ತಿದ್ದಾರೆ, ನಾವು ರವೀಂದ್ರ ಕಲಾಕ್ಷೇತ್ರದಿಂದ ರಾಜ್ಯ ಮಟ್ಟದ್ದು ಒಂದು ಸ್ಪರ್ಧಾ ಕಾರ್ಯಕ್ರಮನ ಒಂದು ಮಾಡಿದ್ವಿ. ಆ ಒಂದು ಕಾರ್ಯಕ್ರಮದಲ್ಲಿ ಲಂಬಾಣಿ ರಮೇಶ್ ಅಂತ ಮೊನ್ನೆ ಲಾಸ್ಟ್ ಟೈಮು ಸರಿಗಮಪದಲ್ಲಿ ಸೆಕೆಂಡ್ ಪ್ಲೇಸ್ ಮಾಡಿದ್ದ. ಆ ಹುಡುಗ ನಮ್ಮ ಟೀಮ್ ಹುಡುಗನೇ, ಬಟ್ ಅವನ್ನ ನಾನು ಹಾವೇರಿಯಲ್ಲಿ ಅಡಿಷನ್ ಮಾಡಿಸಿದ್ದೆ ಸರಿಗಮಪಕ್ಕೆ. ಅವನು ಸೆಕೆಂಡ್ ಪ್ಲೇಸ್ ಮಾಡ್ದ, ಈಗ ಒಳ್ಳೆ ಸೆಲೆಬ್ರಿಟಿ ಆಗಿದ್ದಾನೆ, ಆದ್ರೂ ಕುರಿ ಮೇಯಿಸ್ತಾನೆ. ಜೊತೆಗೆ ಏನಪ್ಪ ಅಂದ್ರೆ, ಅವತ್ತು ರವೀಂದ್ರ ಕಾಲೇಜಲ್ಲಿ ನಾನು ನಮ್ಮ ಐವರ್ ಸತ್ಯ ಸರ್ ಎಲ್ಲ ನಮ್ಮ ಸ್ನೇಹಿತರೆಲ್ಲ ಇದ್ದೀವಿ. ನಾನು ಕಾಣಿಸೋರ್ಗು ಬಸ್ ಇಳಿಯಲ್ಲ ಅಂತಾನೆ. ಸರ್ ನೀವು ಕಣ್ಮುಂದೆ ನಿಂತ್ಕೊಂಡ್ರೆ ನಾನು ಬಸ್ ಇಳಿತೀನಿ ಅಂತೇಳಿ ಜೊತೆಲಿ ಕರ್ಕೊಂಡೋಗಿ ಅವನ ನನ್ನ ರೂಮಲ್ಲಿ ಇಟ್ಕೊಂಡು ಅವನು ಬೆಳಿಗ್ಗೆ ಸ್ನಾನ ಮಾಡಿಸಿ ಅವ್ನು ರೊಟ್ಟಿ ಬರುತ್ತೆ ಅಂದ್ರೆ ಎಲ್ರಿಗೂ ರೊಟ್ಟಿ ಕೊಟ್ಟ ನಮ್ಮ ಜೊತೆಲಿ. ಅವನು ಈಗ ಒಳ್ಳೆಯ ಸ್ಥಾನದಲ್ಲಿದ್ದಾನೆ, ತುಂಬ ಖುಷಿ ಆಗುತ್ತೆ. ಸಮಯ ತಗೊಂಡಿದ್ದೀನಿ. ನಮ್ಮ ಸಿಸ್ಟರ್ ಅವ್ರ ಜೊತೆಲಿ ಸುಮಾರು ಒಂದು 5-6 ವರ್ಷದಿಂದ ನಾವು ಎಲ್ಲ ಕಾರ್ಯಕ್ರಮಗಳು ಆಗ್ತಿದ್ವಿ. ಯಾವುದೇ ಥರ ಇದುವರೆಗೂ ಒಂದು ಸಣ್ಣ ನಮ್ಮ ಕಡೆಯಿಂದ ಆಗಲಿ ಬೇರೆಯವ್ರ ಕಡೆಯಿಂದ ಯಾವುದೇ ಒಂದಿಲ್ಲ, ಒಂದು ಜೊತೆಲಿ ಹುಟ್ಟದೇ ಇರ್ಬೋದು, ಅದಕ್ಕಿಂತ ಹೆಚ್ಚಾಗಿ ನಾವೆಲ್ಲ ಇದ್ದೀವಿ ಮೇಡಮ್. ಮತ್ತೊಮ್ಮೆ ನಿಮಗೆ many more happy returns of the day madam. Thank you. ಜೊತೆಗೆ ನಾನೊಂದು ಇನ್ನೊಂದು 15 ಡೇಸಲ್ಲಿ ಒಂದು ಸಾಂಗು ರೆಕಾರ್ಡ್ ಮಾಡ್ತಿದ್ದೀವಿ ಇಲ್ಲ ರಾಜಾಜಿನಗರದಲ್ಲಿ. ನಾನೇ ಹಾಡಬೇಕು ಅಂದ್ಕೊಂಡಿದ್ದೆ ಸಾಂಗ್, ಅದನ್ನ ಸಾಹಿತ್ಯ ನಾನೇ ಮಾಡಿದ್ದೀನಿ ಮತ್ತು ಟ್ಯೂನು ನಾನೇ ಮಾಡಿದ್ದೀನಿ. ಅದು ಯಾರಾದರೂ ನಮ್ಮ ಟೀಮಲ್ಲಿ ಯಾರನ್ನ ಇದ್ದರೆ ನಾನು ಒಂದು ಸಣ್ಣ ಒಂದು ಪಲ್ಲವಿ ಮಾತ್ರ ಹಾಡ್ತೀನಿ. ಆ ಸಾಂಗ್ನ ಯಾರನ್ನ ಹಾಡೋರಿದ್ರೆ ನಾನು ಹಾಡೋದು ಬೇಡ, ನಾನು ನಮ್ಮ ಟೀಮಲ್ಲಿ ಯಾರಿಗಾದ್ರೂ ಹಾಡ್ಸೋಣ ಅಂತ ಇದ್ದೀನಿ. ಒಂದು ಫಸ್ಟ್ ಪಲ್ಲವಿ ಮಾತ್ರ ಹಾಡ್ತೀನಿ, ಒಂದು ಮೈಂಡಲ್ಲಿ ನಾನು ಗ್ರೂಪಲ್ಲಿ ಹಾಕ್ತೀನಿ ಎಲ್ಲ, ಅದು ಲಿರಿಕ್ಸ್ ಬೇಕಾದ್ರೆ ಹಾಡ್ಕೋಬೋದು. ಬಟ್ ಯಾರು ಅದನ್ನು ಬೇರೆಯವ್ರು ಕಳ್ಸೋದು ಬೇಡ, ಅದು ರೆಕಾರ್ಡ್ ನಾನೇ ಮಾಡ್ತೀನಿ. ಇವಾಗ ಏನಾಗಿದೆ ಅಂದರೆ ಕಲಾವಿದರು ಯಾರೂ ನಾವು ಇವಾಗ ಒಂದು ಚಾನ್ಸ್ ಕೊಟ್ಟರೆ ಅವ್ರು ನಾಳೆ ನಮ್ಮನ್ನು ಬಿಟ್ಟು ಬೇರೆ ಕಡೆ ಇರ್ತಾರೆ.
ಆ ಥರ ಆಗ್ಬಿಟ್ಟಿದೆ. ಈಗ ಏನಪ್ಪ ಅಂದರೆ, ಈಗ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಕೊಟ್ಟಿದ್ದೀವಿ ಅಂತ ಮರಿಬಾರ್ದು ನಾವು. ಅದು ಸಣ್ಣ ವೇದಿಕೆ ಆಗಿರ್ಬೋದು, ದೊಡ್ಡ ವೇದಿಕೆ ಆಗಿರ್ಬೋದು, ಇಲ್ಲ ಅವ್ರು ನಮ್ಮನ್ನು ಕುಳ್ಳಿಸೋಗಿರ್ಬೋದು, ನಮ್ಗೆ ಇಲ್ಲೊಂದು ಅವಕಾಶ ಕೊಟ್ಟಿದ್ದಾರೆ ಅನ್ನೋದು ಮರಿಬಾರ್ದು ನಾವು ಕಲಾವಿದರು. ಯಾವತ್ತು ಕಲಾವಿದರು ಯಾವತ್ತೂ ನಾವು ಬೆಳೆಯೋದೆಲ್ಲ ಬೆಳೆಸೋರಾಗಿರ್ಬೇಕು. Thank you madam. ಒಂದು ಪಲ್ಲವಿ ಇದು ಏನಪ್ಪ ಅಂದರೆ, ಸಾಮಾನ್ಯವಾಗಿ ಮನುಷ್ಯರು ನಾವು ಎಲ್ಲದರಲ್ಲೂ ಸಮಸ್ಯೆಗಳಿದೆ. ಅಣ್ಣ ತಮ್ಮಂದರಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ದೊಡ್ಡ ದೊಡ್ಡ ಕುಟುಂಬದಲ್ಲಿ ಎಲ್ಲ ಸಮಸ್ಯೆಗಳಿರುವಂಥದ್ದೇ. ಒಂದು ಮನುಷ್ಯ ಏನು ಇವತ್ತು ತೀರ್ಕೊಂಡ್ಬಿಟ್ರೆ ಅವನ್ನ ಹೋಗ್ಬಿಟ್ಟು ಒಂದು ಸೆಕೆಂಡಲ್ಲಿ ಹೋಗ್ಬಿಟ್ಟು ದಫನ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಹತ್ಕೊಂತೀವಿ, ಆಮೇಲೆ ಒಂದು ಸ್ವಲ್ಪ ನೆಗಿತೀವಿ, ಆಮೇಲೆ ಮಣ್ಣು ಮಾಡಿಬಿಟ್ಟು ಒಂದು ರಿಟರ್ನ್ ಆಗ್ಬಿಡ್ತೀವಿ. ನಾಳೆ ಏನು ಕಾರ್ಯಕ್ರಮಗಳು, ಪಾರ್ಟಿಗಳು, ಫಂಕ್ಷನ್ಗಳು ಅಂತ ಹೊರಡ್ತಿದ್ದೀವಿ. ಅದನ್ನ ಕಾನ್ಸೆಪ್ಟ್ ಇಟ್ಕೊಂಡೆ ಒಂದು ಸಾಂಗ್ ಬರ್ದಿದ್ದೀನಿ, ಒಂದು ಪಲ್ಲವಿ ಮಾತ್ರ ಹಾಡ್ತೀನಿ. ಯಾರಯ್ಯ ನಿನ್ನವರು, ಯಾರಯ್ಯ ನಿನ್ನವರು, ನಿನ್ನ ಬಿಟ್ಟು ಎಲ್ಲ ಹೊರಟು ಹೋದರು, ನಿನ್ನ ಬಿಟ್ಟು ಎಲ್ಲ ಹೊರಟು ಹೋದರು. ಯಾರಯ್ಯ ನಿನ್ನವರು, ಯಾರಯ್ಯ ನಿನ್ನವರು, ನಿನ್ನ ಬಿಟ್ಟು ಎಲ್ಲ ಹೊರಟು ಹೋದರು, ನಿನ್ನ ಬಿಟ್ಟು ಎಲ್ಲ ಹೊರಟು ಹೋದರು. ಇನ್ನೊಂದು ಲೈನ್ ಹೇಳ್ಬಿಡ್ತೀನಿ, ನಿಮಗೂ ಒಂದಿರ್ಲಿ. ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಾರು ನನ್ನವರಂದೇ, ಬಂಧು ಬಳಗ ಊರ ಮಂದಿ ಎಲ್ಲಾರು ನನ್ನವರಂದೇ. ಓ ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲಾರು ನನ್ನವರಂದೇ, ಬಂಧು ಬಳಗ ಊರ ಮಂದಿ ಎಲ್ಲಾರು ನನ್ನವರಂದೇ. ನಿನ್ನ ಜೊತೆ ಯಾರು ಬರಲಿಲ್ಲವೋ ಮೂಡ, ಬಂದರು ಮಣ್ಣು ಮಾಡುವವರೆಗೇನೋ, ನಿನ್ನವರು ಯಾರೆಂದು ಈಗ ಹರಿವಾಯಿತೆ, ಹರಿವಾದರೆ ಈಗ ನೀನೇ ಇಲ್ಲದಾಗಿದೆ. ಅರಿತು ಮಾಡು ಮನುಜ ನಿನ್ನವರು ಯಾರೆಂದು, ನಿನ್ನವರು ಯಾರೆಂದು. Thank you, thank you. ಈ ಒಂದು ಹಾಡನ್ನ ಮಾಡ್ತಾ ಇದ್ದೀನಿ, ದಯವಿಟ್ಟು ನೀವು. ಹೌದು ಮೇಡಮ್, ಹೌದು ಹೌದು ಹೌದು.
ಫೀಮೇಲ್ಗೂ ಅವಕಾಶ ಕೊಡ್ತೀನಿ. ನಂದು ಕಾನ್ಸೆಪ್ಟ್ ತುಂಬ ಇದೆ. ನಾನು ಇದೊಂದೇ ಸಾಂಗ್ ಅಲ್ಲ, ಒಂದು 7 ಸಾಂಗ್ ಮಾಡಿದ್ದೀನಿ. ಅದು ಮಂಜು ಕವಿ ಅಂತ ನಮ್ಗೆ ಗೊತ್ತಲ್ಲ, ಅವ್ರ ಕೈಲಿ ಮ್ಯೂಸಿಕ್ ಮಾಡಿಸ್ತಾ ಇದ್ದೀನಿ. ಖಂಡಿತ ನಾವು ನಮ್ಮ ಟೀಮಲ್ಲಿರೋರಿಗೆ ಈ ಅವಕಾಶನ ಕೊಡ್ತೀವಿ. Thank you madam. ಖಂಡಿತ.
ನಾನು ಈ ಹಾಡನ್ನ ಹಾಡೋದಕ್ಕೆ ನಮ್ಮ ನಾಗೇಶ್ ಸರ್ ಅವ್ರನ್ನ ಚೂಸ್ ಮಾಡ್ತೀನಿ. ಅದ್ಭುತವಾಗಿ ಹಾಡ್ತಾರೆ. ಖಂಡಿತವಾಗ್ಲೂ ತೇಜು ಇರ್ತಾರೆ, ನಮ್ಮ ರಘುರೆಡ್ಡಿ ಸರ್ ಎಲ್ಲರೂ ಸೇರಿ, ಸತೀಶ್ ಶೆಟ್ಟಿ ಸರ್, మీరు మా జతలో చేరుతారా? ಸರಿ ಸರಿ.
ಬಟ್ ಲಿರಿಕ್ಸ್ ಚೆನ್ನಾಗಿದೆಯಲ್ಲ. Thank you madam.
Madam
ಈಗಿನ ಜೀವನದ ಸತ್ಯ ಅದು.
ಅಣ್ಣ, ನೀವು ಕೋರಸ್ ಬನ್ನಿ. ಈ ಒಂದು ಸಂತೋಷ ಸಮಾರಂಭ ಮೇಡಮ್ ಅವ್ರ ಹುಟ್ಟುಹಬ್ಬಕ್ಕೆ ಫಸ್ಟ್ ದಿನ ಈ ಒಂದು ವೇದಿಕೆಗೆ ನಾನು ನಿಮ್ಮ ತಂಡ ಸೇರ್ಕೊಂಡಿದ್ದೀನಿ. ಅದು ನನ್ನ ಪುಣ್ಯ ಅಂತ ಭಾವಿಸ್ತೀನಿ. ಜೊತೆಗೆ ನಾವು ಒಂದು ಸ್ವಲ್ಪ ರಾಜರಾಜೇಶ್ವರಿ ನಗರ ಭಾಗದಲ್ಲಿರೋದ್ರಿಂದ ನಮಗೆ ಈ ಭಾಗದ ಒಡನಾಟ ಕಮ್ಮಿ. ಅದು ನಮ್ಮ ಅಕ್ಕವರ ಹುಟ್ಟುಹಬ್ಬದಲ್ಲಿ ಸೇರಿಕೊಂಡಿದ್ದು, ಅವರ ಹುಟ್ಟುಹಬ್ಬದ ಒಂದು ಸಂಭ್ರಮಾಚರಣೆಯಲ್ಲಿ ನಾವೆಲ್ಲ ಸೇರಿಕೊಂಡಿದ್ದು ತುಂಬಾ ಖುಷಿ. ಜೊತೆಗೆ ಈ ವೇದಿಕೆಯಲ್ಲಿ ನನಗೆ ತುಂಬಾ ಖುಷಿಯಾಗಿದ್ದು ನಮ್ಮ ಕೋಲಾರ ಭಾಷೆ ಅಲ್ಲಲ್ಲಿ ಐವಾರ್ ಸತ್ಯಣ್ಣವರು ನಮ್ಮೂರ್ ಕಡೆ ಹೆಂಗ್ ಮಾತಾಡ್ತೀವಿ ಅದೆಲ್ಲ ಇಲ್ಲಿ ನನಗೆ ಕಾಣಿಸ್ತಾ ಇದೆ. ಅದರಲ್ಲೂ ನಮ್ಮ ಶಂಕರ, ನಮ್ಮ ಶ್ರೀನಿವಾಸಣ್ಣವರು ಕೋಲಾರದವರು ಅಂತ ಕೇಳಿ ಬಹಳ ಖುಷಿ ಆಯ್ತು. ನಿಮ್ಮ ಹುಟ್ಟುಹಬ್ಬಕ್ಕೋಸ್ಕರ ಒಂದು ಎಂಟರ್ಟೈನ್ಮೆಂಟ್ ಕೊಟ್ಟು ನಾನು ಇಲ್ಲಿಂದ ಹೊರಡ್ತೀನಿ. ಸತ್ಯಣ್ಣ, ಕೋರಸ್ಗೆ.
ಶಂಕರ್ ನಾಗ್ ಆಕ್ಟ್ ಮಾಡ್ತಾರೆ. ಶಂಕರ್ ನಾಗ್.